ಈ ಕ್ರೀಮ್ನ ಯೂಸ್ ಮಾಡೋದು ತುಂಬ ಸಿಂಪಲ್ಲು. ನಿಮಗೆ ಆಪ್ರೇಷನ್ ಆಗಿದ್ರೆ, ಪಿಂಪಲ್ಸ್ ಮಾರ್ಕ್ ಆಗಿದ್ರೆ, ಅಥವಾ ನಿಮಗೆ ಯಾವುದೇ ಥರ ಕಲೆಗಳಾಗಿದ್ದರೆ ಇದನ್ನು ಯೂಸ್ ಮಾಡಿದ್ರೆ 100% ಆ ಕಲೆಗಳು ಹೋಗುತ್ತೆ. ಸೊ ಇದನ್ನು ಹೆಂಗೆ ಯೂಸ್ ಮಾಡೋದು ಬನ್ನಿ ನಾನು ತೋರಿಸ್ತೀನಿ. ಜಾಯಿಕಾಯಿ ಟಿಪ್ಸ್ ಕೂಡ ಯೂಸ್ ಮಾಡ್ತೀನಿ. ಅಕಸ್ಮಾತ್ ತೀರಾ ಕಲೆ ಆಯಿತು, ಇದನ್ನು ಯೂಸ್ ಮಾಡೋ ಸಿಚುವೇಶನ್ ಬಂದರೆ ನಾನು ಇದನ್ನು ಬೈ ಮಾಡ್ತೀನಿ. ಇದು ಎಲ್ಲ ಮಾರ್ಕ್ಗಳಿಗೂ, ನಿಮಗೆ ಸಣ್ಣ ಮಕ್ಕಳಿಗೂ ಮಾರ್ಕ್ ಆದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಕಲೆಗಳು 100% ರಿಸಲ್ಟ್ ಸಿಕ್ಕುತ್ತೆ. ಸೊ ಇವಾಗ ಇದನ್ನು ಎಲ್ಲೆಲ್ಲಿ ಕಲೆ ಆಗಿದೆ, ಸುಮ್ಮನೆ ಎಲ್ಲ ಕಡೆ ಅಪ್ಲೈ ಮಾಡೋದಲ್ಲ, ಎಲ್ಲೆಲ್ಲಿ ಕಲೆ ಆಗಿದೆ ಅಲ್ಲಿ ಮಾತ್ರ ನೀಟಾಗಿ ಅದ್ರ ಮೇಲ್ಗಡೆ ಈ ಥರ ಅಪ್ಲೈ ಮಾಡ್ತಾ ಬರಬೇಕು. ಓವರ್ ನೈಟ್ ಈ ಥರ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗೋ ತನಕ ಕಾಯಬೇಕು. ಯಾಕೆಂದರೆ ಬೆಡ್ಶೀಟ್ನ ನೀವು ಹೊಚ್ಕೊಂಡಿದ್ದ ತಕ್ಷಣನೇ ಆ ಕ್ರೀಮೆಲ್ಲ ಬೆಡ್ಶೀಟಿಗೆ ಅಂಟ್ಕೊಬಿಡುತ್ತೆ, ಈ ಕಡೆ ತಿರ್ಗೋದು ಈ ಕಡೆ ತಿರ್ಗೋದು ಮಾಡಿದಾಗ. ಸೊ ಕಂಪ್ಲೀಟಾಗಿ ಈ ಥರ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಓವರ್ ನೈಟ್ ಹಾಗೆ ಮಲಗಬೇಕು. ನೀವು ಮಲಗಿದ ಮೇಲೆ ಬೆಳಗ್ಗೆ ಎದ್ದುಬಿಟ್ಟು ಕ್ಲೀನಾಗಿ ಫೇಸ್ ವಾಶ್ ಮಾಡಬೇಕು. ಯಾವ ಥರ ಅಂದರೆ, ಫಸ್ಟು ನೀವು ಸೋಪು ಅಥವಾ ಫೇಸ್ ವಾಶ್ ಏನು ಯೂಸ್ ಮಾಡ್ತೀರೋ ಅಪ್ಲೈ ಮಾಡಿಬಿಟ್ಟು ಅಕ್ಕಿ ಹಿಟ್ಟನ್ನು ಎಲ್ಲ ಕಡೆ ಟ್ಯಾಪ್ ಮಾಡ್ತಾ ಬರಬೇಕು. ಟ್ಯಾಪ್ ಮಾಡಿಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಆ ಕ್ರೀಮ್ ಏನು ಮಾಡುತ್ತೆ ಅಂದರೆ, ನಿಮ್ಮ ಆ ಕಲೆ ಏನಾಗಿದೆ ಆ ಸ್ಕಿನ್ನನ್ನು ಪೀಲ್ ಮಾಡ್ತಾ ಬರುತ್ತೆ, ತೆಗಿತಾ ಬರುತ್ತೆ. ಸೊ ಅದು ನಿಧಾನಕ್ಕೆ day by day day by day ನೀವು ಅಪ್ಲೈ ಮಾಡ್ತಾ ಇದ್ದರೆ ಆ ಕಲೆ ಕಂಪ್ಲೀಟಾಗಿ ಹೋಗುತ್ತೆ. ನಿಮಗೆ ಕೈ, ಕಾಲು, ಮುಖ ಎಲ್ಲೇ ನಿಮಗೆ ಕಲೆ ಆಗಿದ್ರು ಅಷ್ಟೇ, ಪಿಂಪಲ್ ಮಾರ್ಕ್ ಆಗಿರಬಹುದು, ಅಥವಾ ನೀವು ಬಿದ್ದು ಏಟ ಮಾಡ್ಕೊಂಡಾಗ ಆಗಿರೋ ಗಾಯ ಆಗಿರಬಹುದು, ಅಥವಾ ಏನಾದ್ರು ಕಟ್ ಮಾಡ್ಕೊಂಡಾಗ ಅಥವಾ ಸುಟ್ಟಾಗ ಆ ಕಲೆ ಆಗುತ್ತಲ್ವ, ಕಲೆ ಮೇಲೆ ನೀವು ಇದನ್ನು ಗಾಯದ ಮೇಲೆ ಅಪ್ಲೈ ಮಾಡೋದಲ್ಲ, ಗಾಯ ಒಣಗಿ ಆದಮೇಲೆ ಒಂದು ಕಲೆ, ಕಪ್ಪು ಕಲೆ ಉಳ್ಕೊಳ್ಳುತ್ತಲ್ಲ, ಆ ಕಲೆಗೆ ಇದನ್ನು ಅಪ್ಲೈ ಮಾಡೋದು. ಈ cream one of the best ಅಂತಲೇ ಹೇಳ್ಬೋದು. ಕೆಲವರೆಲ್ಲ ಆಪ್ರೇಷನ್ ಮಾಡಿಸ್ಕೊಂಡಿರ್ತಾರೆ, ಕತ್ತಾಗಿರಬಹುದು, ಕೆಲವ್ರಿಗೆ ಒಂದೊಂದು ಜಾಗದಲ್ಲಿ ಆಪ್ರೇಷನ್ ಆಗಿರುತ್ತೆ, ಆ ಕಲೆ ಹಂಗೆ ಉಳ್ಕೊಂಡಿರುತ್ತೆ. ಸೊ ಈ ಕ್ರೀಮ್ ಬೆಸ್ಟ್ ಅಂತಲೇ ಹೇಳ್ಬಹುದು. ಅದ್ರ ಜೊತೆಗೆ ಅವರು, ನಾನು ತಗೊಂಡು ಆಲ್ಮೋಸ್ಟ್ 3 ಮಂತ್ಸ್ ಏನೋ ಆಯಿತು, ಯೂಸ್ ಮಾಡಿದ್ದೀನಿ ಒಂದಷ್ಟು. ಸೊ ಇದರಲ್ಲಿ ಇದು ಇರುತ್ತೆ, ಇದರಲ್ಲಿ ಯಾವ ಯಾವುದಕ್ಕೆ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು, ಇದ್ರ ಡೀಟೇಲ್ಸ್ ಕಂಪ್ಲೀಟಾಗಿ ಇದ್ರ ಮೇಲ್ಗಡೆ ಕೊಟ್ಟಿರ್ತಾರೆ. ಕನ್ನಡದಲ್ಲಿ ಏನು ಕೊಟ್ಟಿಲ್ಲ, ಇಂಗ್ಲೀಷಲ್ಲೇ ಕೊಟ್ಟಿದ್ದಾರೆ. ಬಟ್ ಇದು ಅರ್ಥ ಆಗುತ್ತೆ, ಅರ್ಥ ಆಗೋ ಭಾಷೆಯಲ್ಲೇ ಇರುತ್ತೆ. ಸೊ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ಸಾಕು, ನಿಮಗೆ ಕಲೆ ಅನ್ನೋದೇ ಎಲ್ಲಿತ್ತು, ನನಗೆ ಕಲೆ ಅನ್ನೋದೇ ಗೊತ್ತಾಗಲ್ಲ. ನಾನು ನನ್ನ 10th ಸ್ಟ್ಯಾಂಡರ್ಡಲ್ಲಿ, 10ನೇ ಕ್ಲಾಸಲ್ಲಿ ಹಿಂಗೆ ಯಾರೋ ನನಗೆ ಮಂಗ ಮಾಡಿಬಿಟ್ಟಿದ್ರು. ಮೊಡವೆ ಆದರೆ ಅದ್ರ ಮೇಲೆ ಅಮೃತಾಂಜನ್ ಇಟ್ಕೊಂಡ್ರೆ ಹೋಗ್ಬಿಡುತ್ತೆ ಬೆಳಗ್ಗೆ ಎದೊಳುವಷ್ಟರೊಳಗಡೆ ಅಂತ ಯಾರೋ ನನಗೆ ಹೇಳ್ಬಿಟ್ಟಿದ್ರು. ಸೊ ನಾನು ಏನು ಮಾಡ್ಬಿಟ್ಟಿದ್ದೆ, ಇಲ್ಲೊಂದು ಪಿಂಪಲ್ ಆಗಿತ್ತು ಅಂತ ಹೇಳ್ಬಿಟ್ಟು ಅಮೃತಾಂಜನ ಇಟ್ಕೊಂಡ್ಬಿಟ್ಟಿದ್ದೆ. ಅದು ಬೆಳಗ್ಗೆ ಎದ್ದು ನೋಡ್ತೀನಿ, ತುಂಬ ಚೆನ್ನಾಗಿ ಪಿಂಕ್ ಕಲರ್ ಆಗಿತ್ತು. ಅದೆಲ್ಲ ಹೋಗಿತ್ತು, ಆದರೆ ಪಿಂಕ್ ಕಲರ್ ಆಗಿ ಬಿಡು ಹೋಯ್ತಲ್ಲ, ಪಿಂಕ್ ಕಲರ್ ಆಯ್ತಲ್ಲ ಅಂತಂದರೆ 2-3 ಡೇಸ್ ಬಿಟ್ಟು ನೋಡಿದ್ರೆ ಫುಲ್ ಡಾರ್ಕ್ ಕಲೆ, ಕಪ್ಪು ಕಲೆ. ಇವಾಗ ಎಲ್ಲರೂ ಮಾಸ್ಕ್ ಹಾಕೊಂಡು ಓಡಾಡಿದ್ರು ಕೊರೋನಾ ಬಂದಾಗ. ನಾನು ಅವಾಗಲೇ ಆ ಮಾರ್ಕ್ ಆದಾಗಲೇ ನಾನು ಮಾಸ್ಕ್ ಹಾಕೊಂಡು ಕರ್ಚೀಫ್ ಹಿಂಗೆ ಇಟ್ಕೊಂಡೇ ಓಡಾಡ್ತಿದ್ದೆ, ಅಷ್ಟು ಹಿಂಸೆ ಆಗಿತ್ತು. ಸೊ ಈ ಕ್ರೀಮ್ನ ನಮ್ಮ ದೊಡ್ಡಮ್ಮನ ಯಾರೋ ಹೇಳಿದ್ರು, ಈ ಕ್ರೀಮ್ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೂಪರ್ ಆಗಿದೆ ಈ ಕ್ರೀಮ್.
ಮೊದಲನೇದಾಗಿ ನಿಮ್ಮ ಮುಖನ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಕ್ರೀಮ್ನ ತಗೊಂಡು ಈ ಥರ ಜೆಲ್ಲಿ ಥರ ಇರುತ್ತೆ, ವೈಟ್ ಕಲರ್ ಇರುತ್ತೆ. ಈ ಕ್ರೀಮ್ನ ತಗೊಂಡು ನಿಮಗೆ ಎಲ್ಲಿ ಕಲೆಯಾಗಿದೆ ಈ ಥರ ಡಾಟ್ ಮಾಡ್ತಾ ಇಡ್ತಾ ಬರಬೇಕು. ಸಿಂಪಲ್. ಈ ಕ್ರೀಮ್ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತಂದರೆ ನಿಮಗೆ ಆ ಜಾಗದಲ್ಲಿ ಕಲೆ ಆಗಿತ್ತು ಅಂತನ್ನೋದೇ ಗೊತ್ತಾಗಬಾರ್ದು, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದ್ರ ಜೊತೆಗೆ ನಾನೇನು ಹೇಳ್ತೀನಿ ಅಂತಂದರೆ, ಈ ಕ್ರೀಮ್ನ ನಿಮಗೆ ಏನೇ ಮಾರ್ಕ್ ಆಗಿ 6 ತಿಂಗಳು ಒಳಗಡೆ ನೀವು ಇದನ್ನು ಯೂಸ್ ಮಾಡಬೇಕು. 6 ತಿಂಗಳು ಒಳಗಡೆ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಹಳೇದು ಒಂದು 10 ವರ್ಷ ಹಳೇ ಕಲೆ, ಒಂದು 15 ವರ್ಷದ ಹಳೇ ಕಲೆ, ಒಂದು 2-3 ವರ್ಷದ ಹಳೇ ಕಲೆ ಅದಕ್ಕೆ ಹೋಗಲ್ಲ, ನೀವು ಡಾಕ್ಟರ್ ಹತ್ರನೇ ಹೋಗಬೇಕು. ಇದೇನಿಲ್ಲ ಅಂದರೂ 6 ಮಂತ್ಸ್ ಒಳಗಡೆ ನಿಮಗೆ ಯಾವುದೇ ಮಾರ್ಕ್ ಆಗಿದ್ರು 100% ನಾನು ಗ್ಯಾರಂಟಿ ಈ ಕ್ರೀಮ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನಾನು ಜಾಯಿಕಾಯಿ ಟಿಪ್ಸು ಕೂಡ ಯೂಸ್ ಮಾಡ್ತೀನಿ. ಅಕಸ್ಮಾತ್ ತೀರಾ ಕಲೆ, ಇದನ್ನು ಪ್ರತಿದಿನ ರಾತ್ರಿ ಮಾತ್ರ ಯೂಸ್ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಬಿಸಿಲಿಗೆಲ್ಲ ಹೋಗಬಾರ್ದು. ಹೋದ್ರೆ ಏನಾಗುತ್ತೆ ನನಗೂ ಗೊತ್ತಿಲ್ಲ, ಯಾಕಂದರೆ ನಾನು ಅಪ್ಲೈ ಮಾಡಿ ಯಾವ ಬಿಸಿಲಿಗೂ ಹೋಗಿಲ್ಲ. ಬರೀ ರಾತ್ರಿ ಹೊತ್ತು ಅಪ್ಲೈ ಮಾಡಬೇಕು, ಬೆಳಗ್ಗೆ ಎದ್ದು ನಾನು ಹೇಳಿರೋ ರೀತಿ ಫೇಸ್ ವಾಶ್ ಮಾಡ್ತಾ ಬರಬೇಕು. ಈ ಥರ ಮಾಡ್ತಾ ಬಂದರೆ ಸಾಕು, ಕಲೆಗಳು 30 ಡೇಸಲ್ಲಿ ಕಡಿಮೆ ಆಗುತ್ತೆ. ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ 30 ಡೇಸಲ್ಲಿ ನಿಮಗೆ ಆ ಕಲೆ ಎಲ್ಲಿತ್ತು ಅಂತಲೇ ಗೊತ್ತಾಗಲ್ಲ. ಕೆಲವರಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇನ್ನು ಕೆಲವರಿಗೆ 15 ಡೇಸಲ್ಲೇ ಕಲೆಗಳು ಕಂಪ್ಲೀಟಾಗಿ ಹೋಗುತ್ತೆ. ಕೆಲವರಿಗೆ 30 ಡೇಸು 1.5 ಮಂತ್ ತಗೊಳುತ್ತೆ. ಬಟ್ ಈ ಒಂದು ಕ್ರೀಮ್ ಖಾಲಿ ಆಗೋಷ್ಟ್ರೊಳಗಡೆ ನಿಮಗೆ ಕಂಪ್ಲೀಟಾಗಿ ಕಲೆ ಎಲ್ಲಿತ್ತು ಅನ್ನೋದೇ ಗೊತ್ತಾಗಲ್ಲ. ಈ ಪ್ರೈಸ್ ಬಂದು 485. ಅಪೋಲೋದಲ್ಲಿ ಸ್ವಲ್ಪ ಏನೋ ಆಫರ್ ಎಲ್ಲ ಇರುತ್ತೆ, ಆವಾಗ ನಾನು ತೊಗೊಂಡಿದ್ದು. ಮೆಡರ್ಮಾ ಅಂತ ಹೇಳ್ಬಿಟ್ಟು, ಮೆಡರ್ಮಾ no marks ಅಂತ ಇದೆ. ನಿಮಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನನ್ನ Instagram ಪೇಜನ್ನ ಹಾಕಿರ್ತೀನಿ. ಇನ್ಸ್ಟಾಗ್ರಾಮಿಗೆ ಬಂದು ನೀವು ಬೇಕಾದರೆ ಮೆಸೇಜ್ ಮಾಡಿ. ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಇನ್ಬಾಕ್ಸಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ಈ ಕ್ರೀಮಿಂದು ಫೋಟೋ ತೆಗೆದುಬಿಟ್ಟು ಈ ಬಾಕ್ಸಿನ ಫೋಟೋ ತೆಗೆದು ಕಳಿಸ್ತೀನಿ, ನೀವು ಬೇಕಾದರೆ ಬೈ ಮಾಡಬಹುದು. 485 ರೂಪಾಯಿ ವರ್ತ ಅಂದರೆ 100% ವರ್ತ್ ಕ್ರೀಮ್ ಇದು. 400 ನೀವು ಬೇಕಾದರೆ ಯಾವ್ದಾದ್ರು ಕಲೆ ಆದಾಗ ನೀವು ಡಾಕ್ಟರ್ ಹತ್ರ ತೋರಿಸಿ, ಅದು ತೊಗೊಳ್ಳಿ ಇದು ತೊಗೊಳ್ಳಿ ಅದು ಮಾಡಿ ಇದು ಮಾಡಿ ಅಂತ ಸಾವಿರಾರು ಹೇಳಿ ಇದು ಮಾಡ್ತಾರೆ. ನಿಮಗೆ ಈ ಕ್ರೀಮ್ನ ಯೂಸ್ ಮಾಡಬೇಕು ನಂಬಿಕೆ ಇದ್ದರೆ ಮಾತ್ರ ಯೂಸ್ ಮಾಡಿ, ಇಲ್ಲ ಅಂತಂದರೆ ನೀವು ಒಂದ್ಸತಿ ನಿಮ್ಮ ಅಕ್ಕಪಕ್ಕ ಕ್ಲಿನಿಕ್ಕು ಅಥವಾ ನಿಮಗೆ ಯಾರಾದ್ರು ಮೆಡಿಕಲಲ್ಲಿ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವ್ರ ಹತ್ರ ಕೇಳೇ ನೀವು ಯೂಸ್ ಮಾಡಿ. ನೀವೇ ಪಟ್ಟಂತ ಹೋಗಿ ತೊಗೊಂಡು ಯೂಸ್ ಮಾಡೋ ನೆಸೆಸಿಟಿ ಏನಿಲ್ಲ. ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸ್ ಯಾರಾದರೂ ಮೆಡಿಕಲಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಥವಾ ಯಾರಾದರೂ ನಿಮಗೆ ಹತ್ರ ಡಾಕ್ಟರ್ ಗೊತ್ತು ಅಂದರೆ, ಡಾಕ್ಟರ್ ನಂಗೆ ಈ ಕಲೆ ಆಗಿದೆ, ಕಲೆ ಆಗಿ ಒಂದು 5-6 ತಿಂಗಳಾಗಿದೆ, ನಾನು ಇದನ್ನು ಯೂಸ್ ಮಾಡಲಾ ಅಂತ ಕೇಳಿ, ಅವ್ರು ಓಕೆ ಅಂದರೆ ಮಾತ್ರ ಯೂಸ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ. ನಾನು ನಮ್ಮ ದೊಡ್ಡಮ್ಮ ನಮ್ಮಮ್ಮಂಗೆ ಹೇಳಿದರು. ಸೊ ನಮ್ಮಮ್ಮ ಇದು ನನ್ನ ಪಪ್ಪನ ಕೈಲಿ ತರಿಸಿದ್ರು. ಆ ಮೂಗ್ ಮೇಲೆ ಡೈಲಿ ಅಪ್ಲೈ ಮಾಡ್ತಿದ್ದೆ. ಅಪ್ಲೈ ಮಾಡ್ತಾ ಮಾಡ್ತಾ ಏನಾಗ್ಬಿಡ್ತು, ಡಾರ್ಕ್ ಆಗಿಬಿಡ್ತು ಕಲೆ. ಒಂದು 10 ಡೇಸ್ ಅಪ್ಲೈ ಮಾಡಿದ್ದೆ, ನನಗೆ ಅವಾಗ ಹೆದರಿಕೆ ಶುರುವಾಯಿತು, ಏನಪ್ಪ ಕಲೆ ಹೋಗುತ್ತೆ ಅಂದರೆ ಕಲೆ ಮತ್ತೆ ಡಾರ್ಕ್ ಆಯಿತು ಅಂತ ಹೇಳ್ಬಿಟ್ಟು. ಅದು ಹಾಗೇನೆ ಒಂದು 10-15 ದಿನ ಅಪ್ಲೈ ಮಾಡ್ತಿದ್ದಂಗೆ ಆ ಕಲೆ ಏನಿದೆ ಡಾರ್ಕ್ ಆಗುತ್ತೆ.
ಆ ಡಾರ್ಕ್ ಆದಮೇಲೆ ಅದು ಪೀಲ್ ಆಗ್ತಾ ಆಗ್ತಾ ಒಂದೇ ಸತಿ ಡಾರ್ಕ್ ಆಗಿಬಿಡುತ್ತೆ. ಡಾರ್ಕ್ ಆದಮೇಲೆ ಅದು ಹೋಗ್ತಾ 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 ಕಂಪ್ಲೀಟಾಗಿ ಆ ಕಲೆನೇ ಇಲ್ಲ ಅನ್ನಂಗೆ ಆಗುತ್ತೆ. ಸೊ ಇದಿಷ್ಟು ಈ ಕ್ರೀಮ್ ಬಗ್ಗೆ ತುಂಬ ಜನ ಕೇಳಿದ್ರಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ನಾನು ಹೇಳಿದ್ದೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದೇ ರೀತಿ ಕಂಟೆಂಟ್ಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಅಕ್ಕಿ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡೋದನ್ನು ಮರಿಬೇಡಿ. ಬೆಳಗ್ಗೆ ಎದ್ದು ಕ್ಲೀನಾಗಿ ವಾಶ್ ಮಾಡಿ, ಇದು ಪೀಲ್ ಆಗ್ತಾ ಬರುತ್ತೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. 100% ಇದನ್ನು ಯೂಸ್ ಮಾಡಬಹುದು, ಯಾರು ಹೆದರ್ಕೊಳ್ಳೋದು ಬೇಡ. ನಿಮ್ಮ ನಿಯರ್ ಡಾಕ್ಟರ್, ನರ್ಸು ಯಾರನ್ನಾದ್ರೂ ಕೇಳಿ ಇದನ್ನು ಯೂಸ್ ಮಾಡಿ. ತುಂಬ ಒಳ್ಳೆ cream, one of the best cream. ನೀವು Instagram ಲ್ಲಿ ನಂಗೆ ಮೆಸೇಜ್ ಮಾಡಿದ್ರೆ ಖಂಡಿತ ನಾನು ನಿಮಗೆ ಇದರದ್ದು ಫೋಟೋ ತೆಗೆದು ಕಳಿಸ್ತೀನಿ. Thank you. ಹಾಗೆ ನಾನು ಒಂದು ವಿಷಯ ಹೇಳೋದನ್ನ ಮರ್ತೆ, ಆ ಕ್ರೀಮ್ನ ಸ್ವಲ್ಪ ಅಪ್ಲೈ ಮಾಡ್ತಿದ್ದಂಗೆ ಆ ಜಾಗದಲ್ಲಿ ಸ್ವಲ್ಪ ಲೈಟಾಗಿ ಉರಿ ಉರಿ ಒಂಥರ ಅನ್ಸುತ್ತೆ. ಬಟ್ ಅದೇನು ಫೀಲ್ ಮಾಡ್ಕೊಳ್ಳೋದು ಬೇಡ, ಆ ಕಲೆನ ರಿಮೂವ್ ಮಾಡೋದಕ್ಕೆ ಅದಾಗ್ತಾ ಇರುತ್ತೆ ಅಷ್ಟೇ. ಬಟ್ ಅದ್ಬಿಟ್ಟು ನಿಮ್ಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ನಿಮ್ಗೆ ಅಕಸ್ಮಾತ್ ಅದನ್ನ ಯೂಸ್, ನಾನು ಆಗ್ಲೇ ಹೇಳ್ದಂಗೆ ಪ್ರತಿ ಸತಿ ಹೇಳ್ದಂಗೆ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರದಲ್ಲಿರೋ ಡಾಕ್ಟರ್ ಅಥವಾ ಯಾವ್ದಾದ್ರು ಮೆಡಿಕಲ್ ಫ್ರೆಂಡ್ನ ಕೇಳ್ಬಿಟ್ಟು ಯೂಸ್ ಮಾಡಿ. ಅದನ್ನ ಅಪ್ಲೈ ಮಾಡಿದಾಗ ಲೈಟಾಗಿ ಉರಿಯುತ್ತೆ ಅಷ್ಟೇ, ಬಟ್ ಏನೂ ಪ್ರಾಬ್ಲಮ್ ಇಲ್ಲ. ನಾನೀಗ ಡ್ರೈ ಆಗಿತ್ತು ನೋಡಿ, ಡ್ರೈ ಆದಾಗ ಸಿಪ್ಪೆ ಹಿಂಗೆ ಕಿತ್ಕೊಂಡು ಬರ್ತಿತ್ತು. ಬಟ್ ಕೀಳೋದಕ್ಕಿಂತ ಈ ಥರ ಫೇಸ್ ವಾಶ್ ಮಾಡಿ ಸೋಪ್ ಹಾಕಿ ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನೆಲ್ಲ ಟ್ಯಾಪ್ ಮಾಡಿಬಿಟ್ಟು ಫುಲ್ ಸ್ಕ್ರಬ್ ಮಾಡ್ತಾ ಬಂದರೆ ನಿಧಾನಕ್ಕೆ ಕ್ಲೀನಾಗಿ ಆಗುತ್ತೆ. ಅಕ್ಕಿ ಹಿಟ್ಟನ್ನು ಕೂಡ ಈಸಿಯಾಗಿ ನಿಮ್ಮ ಮನೇಲೆ ನೀವು ಮಾಡ್ಕೊಳ್ಬಹುದು. ಯಾವುದಾದ್ರೂ ಒಂದು ಅಕ್ಕಿ, ನಿಮ್ಮ ಮನೇಲಿ ಯಾವ ಅಕ್ಕಿನಾದ್ರೂ ಯೂಸ್ ಮಾಡಿ, ಆ ಅಕ್ಕಿನ ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಕ್ಕಿಡಿ. ಒಣಗಿದ ನಂತರ ಒಂದ್ 2-3 ಸತಿ ಚೆನ್ನಾಗಿ ತೊಳೀರಿ ಅಕ್ಕಿನ. ತೊಳೆದ್ಬಿಟ್ಟು ನೀರನ್ನೆಲ್ಲ ಚೆಲ್ಬಿಟ್ಟು ಆ ನಂತರ ಆ ಅಕ್ಕಿನ ಒಣಗಕ್ಕಿಡಿ. ಒಣಗಿದ ನಂತರ ಅದನ್ನ ಒಂದು ಮಿಕ್ಸಿ ಗ್ರೈಂಡರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ. ಅದು ತುಂಬ ನೈಸಿಗೆ ಬೇಡ, ತುಂಬ ರಫ್ ಆಗಿ ಬೇಡ, ಒಂದು ರೇಂಜಿಗೆ ನಿಮ್ಮ ಮುಖಕ್ಕೆ ಹಾಕಿ ಸ್ಕ್ರಬ್ ಮಾಡುವಾಗ ಗೊತ್ತಾಗ್ಬೇಕು ಅದು ಸ್ಕ್ರಬ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ತುಂಬ ದಪ್ಪ ದಪ್ಪನೂ ಇರಬಾರ್ದು, ತುಂಬ ನೈಸ್ ಕೂಡ ಆಗಬಾರ್ದು, ಮೀಡಿಯಮ್ ಆಗಿರಬೇಕು. ಅದನ್ನು ನೀವು ಟ್ಯಾಪ್ ಮಾಡಿದ್ರೆ ಸಾಕು. ಸೋಪ್ ಫಸ್ಟ್ ಅಪ್ಲೈ ಮಾಡಿ ಅದ್ರ ಮೇಲೆ ಟ್ಯಾಪ್ ಮಾಡಿಬಿಟ್ಟು ಸ್ಕ್ರಬ್ ಮಾಡ್ತಾ ಬಂದರೆ ಸಾಕು, ಇಷ್ಟೇ. ಈ ಅಕ್ಕಿ ಹಿಟ್ಟು ಮಾಡ್ಕೊಳ್ಳೋದು ಈಸಿ, ಸಿಂಪಲ್. ನಿಮ್ಮ ಮನೇಲೇ ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ಒಂದು ಕ್ರೀಮ್ನ ಯೂಸ್ ಮಾಡೋದ್ರಿಂದ 100% ನಿಮ್ಮ ಮುಖದಲ್ಲಿರೋ ಕಲೆಗಳು 100% ಹೋಗುತ್ತೆ. Thank you.